ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಇನ್ನ ಕಾವ್ಯ ರೀ ತಗೊಳ್ಳಿ ಈ ಪೇಪರ್ನ ಇಟ್ಕೊಳ್ಳಿ, ನನಗೆ ಸಂಜೆ ಒಳಗೆ ನಿಮ್ಮ ನಿರ್ಧಾರನ ನನಗೆ ಹೇಳಿ. ನೀವು ತಾತ ಅಜ್ಜಿಯವ್ರಿಗೆ ಮತ್ತೆ ಮನೆ ಮಂದಿಯವ್ರಿಗೆಲ್ಲ ನೀವು ಹೇಳ್ತೀನಿ ಅಂದರೆ ಸರಿ, ಇಲ್ಲ ಅಂದರೆ ನಾನೇ ಹೇಳ್ಬೇಕಾಗುತ್ತೆ, ನಂದು ಯಾವುದೇ ರೀತಿ ತಪ್ಪಿರಬಾರ್ದಲ್ವಾ ಅಂತ ಹೇಳ್ತಾ ಇರ್ತಾಳೆ. ಆ ವಿಚಾರನ ಕೇಳಿಸ್ಕೊಂಡು ರಾಜ್ ಸಹ ತುಂಬಾ ಶಾಕ್ ಆಗಿರ್ತಾನೆ. ಆಗ ಸರಿ ತಗೊಳ್ಳಿ ಅಂತ ತಗೊಳ್ಳಿ ಅಂತ ಆ ಪತ್ರನ ಅವನ್ ಕೈಯಲ್ಲಿಟ್ಟಿನ ಹೊರಗಡೆ ಬಂದು ಅಲ್ಲೇ ಅವಳು ನಿಂತಿ ತುಂಬಾ ಕುಗ್ಗೋಗಿ ಹೇಳ್ತಾ ಇರ್ತಾಳೆ. ಏನಪ್ಪ ಕೃಷ್ಣ, ನಾನು ನನ್ನ ಗಂಡನ್ನ ತುಂಬಾ ಖುಷಿ ಎಲ್ಲ ನಿನ್ ಮೇಲೆ ಭಾರ ಹಾಕ್ತಿದ್ದೀನಪ್ಪ, ನೀನೇ ನಮ್ಮಿಬ್ಬರನ್ನ ಒಂದ್ ಮಾಡ್ಬೇಕು, ಆದ್ರೂ ನಾನು ಇದು ನಾಟಕ ಮಾಡ್ತಾ ಇದ್ದೀನಿ ಅಂತ ನನಗೆ ಅನ್ಸಿದ್ರು ತುಂಬಾ ನೋವಾಗ್ತಿದೆ. ಕಾವ್ಯ ಮನ್ಸೊಳಗಡೆನೆ ಅಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ಗೂ ಸಹ ತುಂಬಾ ಬೇಜಾರಾಗ್ತಾ ಇರುತ್ತೆ. ಇನ್ನ ಮನೆ ಮಂದಿಯವರೆಲ್ಲ ಊಟಕ್ಕೆ ಕೂತಿರ್ತಾರೆ. ಆಗ ಅಪರ್ಣ ಅವರೆಲ್ಲರೂ ಊಟ ಮಾಡೋ ಹೊತ್ತಿಗೆ ಕಾವ್ಯ ಮೇಲಿಂದ ಇಳಿತಾ ಇರ್ತಾಳೆ. ಆಗ ಏನಾಯ್ತು ಕಾವ್ಯ, ಕೊಟ್ಟಾ ಪತ್ರ ಕೊಟ್ಟಾ? ಆ ಅಜ್ಜಿ, ನೀವ್ ಹೇಳೋ ರೀತಿನೇ ಕೊಟ್ಟೆ, ಬಟ್ ನೀವ್ ಹೇಳೋ ರೀತಿನೇ ಕೊಟ್ಟಿದ್ದೀನಿ, ಆದ್ರೆ ಅವ್ರೇನು ರೆಸ್ಪಾನ್ಸೇ ಮಾಡ್ತಿಲ್ಲ ಅಜ್ಜಿ ಅಂತ ಹೇಳ್ತಾ ಇರ್ತಾಳೆ. ಅವನಿಗೆ ಶಾಕ್ ಆಗಿರ್ಬೇಕನ್ಸುತ್ತೆ, ನೀನಾಗ್ ನೀನೇ ಕೊಟ್ಟಿದ್ಯಲ್ಲ ಅದನ್ನ ನೋಡಿ ಅವನಿಗೆ ಬೇಜಾರಾಗಿದೆ ಅನ್ಸುತ್ತೆ, ಅದಕ್ಕೆ ಈ ರೀತಿ ಮೌನವಾಗಿದ್ದಾನೆ ಅಂತ ಹೇಳ್ತಾ ನಾಗವೇಣಿ ನೋಡ್ತಾ ಇರ್ತಾಳೆ. ಅವರಿಬ್ರು ಗುಸ್ಗುಸು ಅಂತ ಮಾತಾಡ್ತಾ ಇರೋದ್ನ. ಆಗ ಇನ್ನ ಸರಿ ಬಾ ನಾವು ಹೋಗೋಣ, ಅವ್ನ್ ಬರ್ತಾ ಇದ್ದಾನೆ ಅದಕ್ಕೆ ಬರ್ತಾ ಇರ್ತಾರೆ. ಆಗ ಏನಮ್ಮ ಬೆಳಗ್ ಬೆಳಗ್ಗೆನೆ ನಿಮ್ಮ ಅಮ್ಮಗಳ ಜೊತೆ ಗುಸ್ಗುಸು ಅಂತ ಮಾತಾಡ್ತಾ ಇದ್ಯಾ, ಅಂತದ್ ಏನ್ ನಡೀತಿದೆ ಅಮ್ಮ ಅಂತ ಕೇಳ್ದೆ. ನಿನಗೇಂತಕ್ಕೆಲ್ಲ ಏನೋ ಸುಮ್ನೆ ನಾನು ಅವಳು ಮಾತಾಡ್ಕೋತಾ ಇರ್ತೀವಿ, ನಿನಗೇನ್ ಕಷ್ಟ ಅಂತ ಅವರ ಅಮ್ಮ ಹೇಳ್ತಾ ಇರ್ತಾರೆ. ಆಗ ಇನ್ನ ರಾಜ್ ಅಲ್ಲಿಂದ ಹೋಗ್ತಾ ಇರ್ತಾನೆ. ಹಾಗೆ ಅಪರ್ಣ, ರಾಜ್ ಎಲ್ಲಿಗೆ ಹೋಗ್ತಿದ್ಯಾ, ಟಿಫನ್ ಮಾಡ್ಕೊಂಡು ಹೋಗು ಬಾ ಅಂತ. ಟಿಫನ್ ಬೇಡ ಮಾಮ್ ಅಂತ ಹೇಳ್ತಾ ಇರ್ತಾನೆ. ಏಯ್ ಸ್ವಲ್ಪ ತಿನ್ಕೊಂಡು ಹೋಗ್ಬಾರೋ ಅಂತ ಹೇಳಿ ಇನ್ನ ಕರೆಸ್ತಾರೆ ರಾಜ್ ಅವ್ರನ್ನ. ಬಾ ರಾಜ್, ಟಿಫನ್ ತಿಂದಿರಾ ಹೋಗ್ಬೇಡ, ಹಾಗೆ ನೀನೇಂತಕ್ಕೆ ಈ ರೀತಿ ಆಗ್ತಾ ಇದ್ಯಾ ಅಂತ ನಾಗವೇಣಿನೂ ಹೇಳ್ತಾ ಇರ್ತಾಳೆ. ಇನ್ನ ರಾಜ್ ಸೀದಾ ಇನ್ನ ಬಂದಿ ನಾಷ್ಟ ಕೂತಾಗ, ಯಾಕ್ ಮೊಮ್ಮಗ್ನೆ ತಲೆ ನೋವ್ತಿದ್ಯಾ? ಹಾ ಅಜ್ಜಿ, ತುಂಬಾ ಯಾಕೋ ತಲೆ ನೋವ್ತಾ ಇದೆ, ಸಂಜೆವರೆಗೂ ಹೋಗ್ದಿರ ಅಂತ ತಲೆನೋವೇನೋ ಅದು ಅಂತ ಹೇಳ್ತಾ ಇದ್ದಿದ್ ನೋಡಿ ಅವನಿಗಿನ್ನೂ ತುಂಬಾ ಶಾಕ್ ಆಗಿರುತ್ತೆ. ಕಾವ್ಯ ಹೇಳಿದ್ಲಲ್ವಾ ನನಗ್ ಸಂಜೆ ಒಳಗೆ ನಿರ್ಧಾರ ಹೇಳ್ಬೇಕು ಅಂತ, ಅಜ್ಜಿ ನೋಡಿದ್ರೆ ಈ ರೀತಿ ಹೇಳ್ತಾ ಇದಾರಲ್ಲ ಅಂತ ಅವನು ಸಹ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಏನ ಕಾವ್ಯನ್ ಮುಖ ನೋಡ ನೋಡಿ ಅವನು ಸಹ ಬೇಜಾರಾಗಿರ್ತಾನೆ. ಆಗ ಕಾವ್ಯ ಬತ್ತು ನಿನ್ ಗಂಡನ್ಗೆ ಅಂತ ಇನ್ನ ಅವ್ರ ಅಜ್ಜಿ ಹೇಳಿ ಇನ್ನ ನಾಷ್ಟ ಬಡಿಸ್ತಾ ಇರ್ತಾಳೆ ಕಾವ್ಯ. ನೋಡಿದ್ರೆ ರಾಜ್ಗೆ ಇಷ್ಟ ಇಲ್ದಿರೋ ಇಡ್ಲಿನೇ ಬಡಿಸಿರ್ತಾಳೆ ಯಾವ್ದೋ ಯೋಚನೆದಲ್ಲಿ. ಇನ್ನ ರಾಜ್ ಸಹ ತಿನ್ನಕ್ ಆರಂಭಿಸ್ತಾನೆ. ಏನು ಅಷ್ಟೊಂದ್ ಏನ್ ಯೋಚನೆ ಮಾಡ್ತಾ ಇದೀಯಾ, ಬಿಟ್ಟಾಕು, ತಲೆನೋವ್ತಾನೆ, ನಾನ್ ಟ್ಯಾಬ್ಲೆಟ್ ಕೊಡ್ತೀನಿ ಅದನ್ನ ತಗೋ, ಸರಿ ಹೋಗುತ್ತೆ ಅಂತ ಹೇಳ್ತಾ ಇರ್ತಾರೆ ಅವ್ರ ಅಜ್ಜಿ. ಸರಿ ಅಜ್ಜಿ ಆಯ್ತು ಅಂತ ಹೇಳಿ ಇನ್ನ ಅವನ್ ಪಾಡಿಗೆ ಅವನು ನಾಷ್ಟ ತಿಂತಾ ಇರ್ತಾನೆ. ಆಗ ರಾಜ್ ಅವರಪ್ಪ, ರಾಜ್ ಎಲ್ಲ ಸ್ಯಾಲ್ರಿ ಡಿಡಕ್ಟ್ ಮಾಡ್ಬೇಕಿತ್ತು, ಏಂತಕ್ ನೀನ್ ಇನ್ನ ಕಟ್ಟಿಲ್ಲ, ಏಂತಕ್ ನೀನ್ ಇನ್ನ ಕೊಟ್ಟಿಲ್ಲ, ನಮ್ ತಾರೀಕ್ ಯಾವತ್ತೂ ಮಿಸ್ ಆಗ್ಬಾರ್ದು, ಯಾಕ್ ನೀನ್ ಈ ರೀತಿ ಮಾಡ್ತಾ ಇದೀಯಾ ಅಂತ ಹೇಳ್ತಾ ಇದ್ದೆ. ಅಪ್ಪ ನಾನ್ ನಾಳೆ ಕೊಡ್ತೀನಿ, ಇವತ್ ಸ್ವಲ್ಪ ನನ್ಗೆ ಇಂಪಾರ್ಟೆಂಟ್ ಕೆಲ್ಸ ಇದೆ ಅಂತ ಹೇಳ್ತಾ ಇರ್ತಾನೆ. ಅದ್ ಎಷ್ಟೇ ಇಂಪಾರ್ಟೆಂಟ್ ಕೆಲ್ಸ ಇದ್ರು ಫಸ್ಟು ಎಂಪ್ಲಾಯಿ ಅವ್ರಿಗೆಲ್ಲ ಸ್ಯಾಲ್ರಿ ಕೊಡು, ಆಮೇಲೆ ಇನ್ ಮಿಕ್ಕಿದ್ ನಿನ್ ಕೆಲ್ಸ ನೋಡ್ಕೊ ಅಂತ ಹೇಳ್ತಾ ಇರ್ತಾರೆ ಸುಭಾಷ್ ಅವರು. ಹೌದಾ ಡ್ಯಾಡ್, ಸರಿ ಡ್ಯಾಡ್ ಆಯ್ತು ಕೊಟ್ಟೆ ಕೊಡ್ತೀನಿ ಅಂತ ಇನ್ನ ಹೇಳ್ತಾ ಇದ್ದಂಗೆ, ಬಿಡೋಣ ಸಂಜೆ ಕೊಡ್ತಾನೆ, ಅವನಿಗೆ ತಲೆನೋವು ಕಮ್ಮಿ ಆದ್ಮೇಲೆ ಕೊಡ್ತಾನೆ, ನೀನೇಂತಕ್ ಅಷ್ಟೊಂದು ಅವಸರ ಪಡ್ತಾ ಇದ್ಯಾ ರಾಜ್, ನೆಮ್ಮದಿಯಾಗಿ ನಿಧಾನಕ್ಕೆ ಕೊಡು, ನಿನ್ ತಲೆನೋವು ಹೋದ್ಮೇಲೆ ಕೊಡು ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ ಸಹ. ಆಗ ಈಗ ಏನಾಯ್ತು ಅಪ್ಪ ನಿನಗೆ ಈ ರೀತಿ ತಲೆನೋವು ಅಂತ ಇದೆಯಾ ಅಂತ ಅಪರ್ಣ ಕೇಳ್ತಾ ಇದ್ದಾಗ, ಆಗ ಇನ್ನ ರಾಜ್ ನೋಡಿದ್ರೆ, ಆಗ ನಾಗವೇಣಿ ನೋಡು ನಿನಗೆಷ್ಟು ತಲೆನೋವಿದೆ ಅಂತ ಇದ್ರಲ್ಲೇ ಗೊತ್ತಾಗ್ತಿದೆ, ನೋಡಿದ್ರೆ ನಿನಗೆ ಇಡ್ಲಿನೇ ಇಷ್ಟ ಇಲ್ಲ, ಇಡ್ಲಿನೇ ತಿಂತಾ ಇದ್ಯಾ, ಕಾವ್ಯನು ಸಹ ಯಾವ್ದೋ ಯೋಚನೆದಲ್ಲಿ ನಿನ್ಗೆ ಇಡ್ಲಿ ಬಡಿಸ್ಬಿಟ್ಟಿದ್ದಾಳೆ ಅಂತ ನಾಗವೇಣಿ ಹೇಳ್ತಾ ಇರ್ತಾಳೆ. ಅಯ್ಯೋ ದೋಸೆ ಬಡ್ಸೋದ್ ಬಿಟ್ಟು ನಿಮಗೆ ಇಡ್ಲಿ ಬಡಿಸ್ಬಿಟ್ಟಿದೀನ್ರಿ, ಸ್ವಲ್ಪ ಸೈಡಿಗೆ ತಗೊಳ್ಳಿ, ಬೇರೆದ್ ಹಾಕೊಡ್ತೀನಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಪರವಾಗಿಲ್ಲ, ಈಗ ಎಲ್ಲ ನನಗಿನ್ನ ನಾಷ್ಟ ಹೊಟ್ಟೆ ತುಂಬೋಯ್ತು, ನಾನ್ ಹೊರಡ್ತೀನಿ ಅಂತ ರಾಜ್ ಅಲ್ಲಿಂದ ತುಂಬಾ ಬೇಜಾರಾಗಿ ಹೊರಟಿರ್ತಾನೆ. ಆಗ ರಾಜ್ ಯಾಕೆ ಆಗೋಗ್ತಿದ್ಯಾ ಅಂತ ಅಪರ್ಣ ಕೇಳ್ತಿದ್ರು. ಮಾಮ್ ನಂಗ್ ಟೈಮ್ ಆಯ್ತು ಅಂತ ಅಲ್ಲಿಂದ ಹೊರಟಿರ್ತಾನೆ. ಆಗ ರಾಜ್ ಆಗ ನಾಗವೇಣಿ ಮನ್ಸಲ್ಲಿ, ಏನಮ್ಮ ಕಾವ್ಯ ಒಂಥರ ಇದ್ದಾಳೆ, ರಾಜ್ ಒಂಥರ ಇದ್ದಾನೆ, ಏನಾದ್ರೂ ಆಯ್ತಾ ಇವ್ರಿಬ್ರಿಗೆ ಅಂತ ಕೇಳೋತಿಗೆ, ಹೋ ಆಯ್ತು, ಅವ್ರು ಯಾವಾಗಿದ್ರು ಒಂದೇ ತರ ಇರ್ತಾರೆ, ಬಣ್ಣ ಬದಲಾಯಿಸಕ್ಕೇನ್ ಅವ್ರೇನ್ ಉಸ್ರುವಳ್ಳಿಗಳಲ್ಲ ಅಂತ ಅವರಮ್ಮ ಇನ್ನ ಅವಳಿಗೆ ಎದುರುತ್ರನ ಕೊಡ್ತಾ ಇರ್ತಾರೆ. ಹೋಗಿ ಹೋಗಿ ನಾನ್ ನಿನ್ನ ಹತ್ರ ಕೇಳ್ದೆ ನೋಡು, ನನಗೆ ಬುದ್ಧಿ ಇಲ್ಲ ಅಂತ ನಾಗವೇಣಿ ಮನ್ಸಲ್ಲಿ ಅನ್ಕೊಂತಾ ಇನ್ನ ಅವಳು ಸಹ ನಾಷ್ಟ ಮಾಡ್ತಾ ಇರ್ತಾಳೆ. ಇನ್ನ ನಾಷ್ಟ ಎಲ್ಲ ಮುಗಿಸಿ ಸ್ವರಾಜ್ ಅವ್ರ ಅಜ್ಜಿ ಮತ್ತೆ ಕಾವ್ಯ ಇಬ್ರು ಪರಸ್ಪರ ಮಾತಾಡ್ಕೋತಾ ಇರ್ತಾರೆ. ಧಾರಾವಾಹಿ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ.
ಆಗ ಅವ್ರಜ್ಜಿ, ಏನು ತುಂಬಾ ಯೋಚನೆ ಮಾಡ್ತಿದ್ದಾನೆ ಅನ್ಸುತ್ತೆ ರಾಜ್ ಅಲ್ವಾ ಕಾವ್ಯ? ಹಾ ಅಜ್ಜಿ, ನನಗಂತೂ ತುಂಬಾ ಭಯ ಆಗ್ತಿದೆ. ಅವರು ಅವಾಗಿಂದ ಈ ವಿಚಾರನ ಬೇಜಾರ್ ಮಾಡ್ಕೊಂಡಿದ್ದಾರೆ ಅನ್ನಿಸ್ತಿದೆ. ನಾವೇನು ಹೇಳ್ಬಾರ್ದಾಗಿತ್ತು ಅಜ್ಜಿ ಅಂತ ಹೇಳ್ತಾ ಇದ್ದಾಗೆ, ಏ ಹುಚ್ಚಿ ಸುಮ್ನೆ ಇರು, ಏನೂ ಆಗೋದಿಲ್ಲ, ಏನಾದ್ರೂ ನೀನ್ ಒಳ್ಳೇದಕ್ಕೆ ಆಗೋದು ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಆಗ ಆಗ ಕಾವ್ಯ, ನನಗೆ ಯಾಕೋ ಭಯ ಆಗ್ತಿದೆ ಅಜ್ಜಿ, ರಾಜ್ ಅವರು ನಿಜವಾಗ್ಲೂ ಸೈನ್ ಮಾಡಿ ತಗೋ, ನನ್ಗೂ ಬೇಡ ನಿನ್ಗೂ ಬೇಡ ಅಂತ ಸೈನ್ ಗಿನ್ ಮಾಡ್ಕೊಟ್ರೆ ಏನಜ್ಜಿ ಮಾಡೋದು? ಆಗ ನನ್ ಜೀವನ ಏನಾಗ್ಬೇಕಜ್ಜಿ? ಏ ನೀನ್ ಆ ರೀತಿ ಎಲ್ಲ ಅನ್ಕೊಳಕ್ ಹೋಗ್ಬೇಡ, ಅದೇ ರೀತಿ ಪ್ರಾಬ್ಲಮ್ ತರೋ ಅಂತ ಕೆಲ್ಸ ನಾನ್ ಮಾಡಲ್ಲ, ಆಗ ಬೇಕಂದ್ರೆ ನಾನ್ ಮಾತಾಡ್ತೀನಿ ಅಂತ ಅವ್ರ ಅಜ್ಜಿ ಭರವಸೆ ಕೊಡ್ತಾ ಇರ್ತಾರೆ ಕಾವ್ಯನ್ಗೆ. ಈಗ ಆಗೋಗಿರೋದ್ನೆಲ್ಲ ಬಿಟ್ಟಾಕಿ ಮುಂದೆ ಏನ್ ಮಾಡ್ಬೇಕು ಅನ್ನೋದ್ ಯೋಚನೆ ಮಾಡು ನಡಿ ಅಂತ ಅವ್ರ ಅಜ್ಜಿನ ಅಲ್ಲಿಂದ ಕರ್ಕೊಂಡ್ ಹೋಗ್ತಾ ಇರ್ತಾರೆ ಕಾವ್ಯನ. ಈ ಕಡೆ ನೋಡಿದ್ರೆ ರಾಜ್ ತುಂಬಾ ಬೇಜಾರಾಗಿ ಆಫೀಸಲ್ಲಿ ಯಾವ್ದೇ ವರ್ಕ್ ಮಾಡ್ದಿರಾ ಕಾವ್ಯನ್ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾನೆ. ಆ ಕಡೆಯಿಂದ ಈ ಕಡೆ ಓಡಾಡ್ತಾ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಅವನ ಲವ್ನೇ ಕುಸ್ತೋಗಿ ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ಅದೇ ಟೈಮಲ್ಲಿ ಶ್ವೇತಾ ಬರ್ತಾ ಇರ್ತಾಳೆ. ಆಗ ರಾಜ್, ಏನು ಫ್ರೀಯಾಗೇ ಇದ್ಯಾ, ನಾನೆಲ್ಲ ಹೊರ್ಗಡೆ ಹೋಗ್ಬೇಕು ಬಾ ಅಂದ ತಕ್ಷಣ ಹ್ಞೂ ಬರ್ತೀನಿ ಅಂದ್ಬಿಟ್ಟು ಏನು ಸುಮ್ನೆ ಇಲ್ಲೇ ಅಲ್ಲಿಂದ ಇಲ್ಲಿಗೆ ಓಡಾಡ್ಕೊಂಡಿದ್ಯಾ, ಬರ್ಬೋದಿತ್ತಲ್ವಾ ಅಂತ ಹೇಳ್ತಿದ್ರು. ಅವನೇನು ಮಾತಾಡ್ದಿರಾ ಮೌನವಾಗಿರ್ತಾನೆ. ಯಾಕ್ ರಾಜ್ ಏನಾಯ್ತು, ನಾನು ಇಷ್ಟ್ ಮಾತಾಡ್ತಾ ಇದ್ದೀನಿ ನೀನ್ ಮಾತಾಡ್ದಿರಾ ಸುಮ್ನೆ ಇದೆಯಲ್ಲ ಅಂತ ಹೇಳ್ತಾ ಇದ್ದಂಗೆ ಅಲ್ಲಿರೋ ಡಿವೋರ್ಸ್ ಪೇಪರ್ನ ಅಲ್ಲಿ ಬಿದ್ದಿರೋ ಪೇಪರ್ನ ತೆಗ್ದ್ ನೋಡ್ತಾಳೆ. ಅದ್ರ ಮೇಲೆ ಡಿವೋರ್ಸ್ ಪೇಪರ್ ಇರುತ್ತೆ. ರಾಜ್ ಏನಿದು, ಡಿವೋರ್ಸ್ ವರ್ಗೂ ಹೋಗ್ಬಿಟ್ಟ ನೀನು ಅಂತ ಹೇಳ್ತಾ ಇದ್ದಂಗೆ ಇನ್ನ ರಾಜ್ ಸಹ ಸುಮ್ನೆ ಮೌನವಾಗಿ ಶ್ವೇತನ್ನೇ ನೋಡ್ತಾ ಇರ್ತಾನೆ. ಆಗ ಯಾಕ್ ರಾಜ್ ನೀನ್ ಈ ರೀತಿ ಮಾಡ್ತಾ ಇದೀಯಾ ಅಂತ ಒಳ್ಳೆ ಹುಡ್ಗಿ ಏನ್ ಮಾಡಿದಾಳೆ, ಅವಳಿಗೆ ಏನೋ ತುಂಬಾ ಕಷ್ಟ ಅನ್ನಿಸ್ತಿದೆ ಅನ್ಸುತ್ತೆ, ಹಾಗಾಗಿ ನೋಡು ಅವಳಾಗ ಅವಳೇ ಫಸ್ಟೇ ನಿನ್ಗೆ ಡಿವೋರ್ಸ್ ಬೇಕು ಅಂತ ಸೈನು ಸಹ ಮಾಡ್ಕೊಟ್ಟಿದ್ದಾಳೆ, ನೀನೇನಾದ್ರೂ ಮಾಡಿ ಅವಳನ್ನ ಅರ್ಥ ಮಾಡ್ಕೋ ರಾಜ್, ಯಾವ್ದೇ ಹೆಂಗ್ಸಾದ್ರೂ ಈ ರೀತಿ ಫಸ್ಟೇ ಗಂಡನ ಬಿಟ್ಟು ಹೋಗ್ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರಲ್ಲ. ನನ್ ಜೀವನದಲ್ಲಾದ್ರೆ ನನ್ ಗಂಡ ನಟ ರಾಕ್ಷಸ, ಅವನು ನನ್ನ ಗೋಳುಯ್ಕೊಂತ ಇದ್ದ, ಈಗ ನೀನೇನ್ ಮಾಡಿದ್ಯಾ ಅವಳಿಗೆ? ಆದ್ರೂ ಅವಳು ಅವಳು ಸುಮಾರು ದಿನಗಟ್ಲೆ ಮನ್ಸಲ್ಲೇ ಎಷ್ಟು ಹತ್ತಿದಾಳೆ ಅಂತ ನನಗೆ ಇವಾಗ ಗೊತ್ತಾಗ್ತಾ ಇದೆ ರಾಜ್. ಅದಕ್ಕೆ ಬೇಗ ನಿನ್ನಿಂದ ಅವಳು ಡಿವೋರ್ಸ್ ತಗೊಬೇಕು ಅಂತ ಈ ರೀತಿ ನಿರ್ಧಾರ ಮಾಡಿದಾಳೆ ಅಂತ ಕಾವ್ಯಾನ್ ಪರನೇ ಮಾತಾಡ್ತಾ ಇರ್ತಾಳೆ ಶ್ವೇತಾ. ರಾಜ್, ನಾನು ಹೇಳೋದ್ನ ಅರ್ಥ ಮಾಡ್ಕೋ, ಯಾವ್ದೇ ಕಾರಣಕ್ಕೂ ನೀನು ಸೈನ್ ಹಾಕಕ್ ಹೋಗ್ಬೇಡ, ನೀನು ಕಾವ್ಯನ ಕನ್ವಿನ್ಸ್ ಮಾಡು ಪ್ಲೀಸ್ ರಾಜ್ ಅಂತ ಹೇಳ್ತಿದ್ರು. ರಾಜ್ ಏನು ಮಾತಾಡ್ದಿರ ಮೌನವಾಗೇ ಇರ್ತಾನೆ. ಆಗ ಹೋ ನಿನ್ಗೂ ಬೇಕಾಗಿದ್ದಿದ್ದಿದೆ ಅಲ್ವಾ, ಯಾವಾಗ ಕಾವ್ಯ ನನ್ನ ಈ ಯಾವಾಗ ಕಾವ್ಯ ನನ್ನಿಂದ ದೂರ ಆಗ್ತಾಳೆ? ಹೇಗಿದ್ರು ನನ್ನ ಅಡ್ಡ ಇಟ್ಕೊಂಡು ನೀನು ನೀನ್ ಅನ್ಕೊಂಡಿದ್ನ ಸಾಧಿಸ್ಬಿಟ್ಟೆ, ಇನ್ನ ಸೈನ್ ತಾನೆ ಹಾಕೊಟ್ಬಿಡು, ಅವಳ ಜೀವನ ಆದ್ರೂ ಸರಿ ಇರುತ್ತೆ ಅಂತ ರಾಜ್ ಮುಂದೆ ಶ್ವೇತಾ ಹೇಳ್ತಾ ಇರ್ತಾಳೆ. ಅದು ನೋಡಿ ಅವನ್ಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಇನ್ನೇನು ರಾಜ್, ನಿನ್ಗೀಗ ಜಲಸ್ ಆಗ್ತಿದೆ ತಾನೆ? ಎಲ್ಲಿ ನನ್ನ ಹೆಂಡ್ತಿ ನನ್ನ ಬಿಟ್ಬಿಟ್ಟು ಹೋಗ್ತಿದ್ದಾಳೆ, ಅಷ್ಟೊಳ್ಳೆ ಹೆಂಡ್ತಿ, ಏನು ತಪ್ಪು ಕೆಲ್ಸ ಮಾಡ್ದಿರಾ, ಒಬ್ರತ್ರ ಅನ್ನಿಸ್ಕೊಳ್ದಿರಾ ಇರೋ ಹೆಂಗ್ ಗುಣವಂತ ವ್ಯಕ್ತಿ ಅವಳು, ಅಂತೋಳ್ನ ನಾನ್ ಕರ್ ಕಳ್ಕೊಂತಿದ್ದೀನಿ ಅಂತ ನಿನ್ಗೆ ಗಿಲ್ಟ್ ಫೀಲ್ ಆಗ್ತಿದೆ ಅಲ್ವಾ? ನಾನ್ ಹೇಳ್ತಾ ಇದ್ದೀನಿ ರಾಜ್, ನೀನು ಹೋಗ್ಬಿಟ್ಟು ಕಾವ್ಯನ ಏನು ಎತ್ತ ಅಂತ ತಿಳ್ಕೊ ಯೋಗಕ್ಷೇಮನ, ಆಗ ನೀನು ಅವಳನ್ನ ತುಂಬಾ ಅರ್ಥ ಮಾಡ್ಕೋಬೋದು. ನೀನ್ ಈ ರೀತಿ ಹಠ ಹಿಡ್ಕೊಂಡ್ ಸಾಧಿಸಿದ್ರೆ ನೀನೇನು ಸಾಧ್ಸಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ ಶ್ವೇತಾ. ಆಗ ನೋಡಿದ್ರೆ ರಾಜ್ ಏಂತಕ್ಕೂ ರೆಸ್ಪಾಂಡ್ ಮಾಡ್ದಿರಾ ಸುಮ್ನೆ ಮೌನವಾಗಿ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಧನಲಕ್ಷ್ಮಿ ಅವಳ ಪಾಡಿಗೆ ಅವಳು ಅಡ್ಗೆ ಮಾಡ್ತಾ ಇರ್ತಾಳೆ. ಅತ್ತೆ, ನಾನೊಂದು ವಿಚಾರ ಹೇಳ್ಬೇಕಿತ್ತು. ಹಾ ಹೇಳು ಅನಾಮಿಕಾ. ಅಯ್ಯೋ ಅತ್ತೆ, ನಮ್ಮ ನಮ್ ಮನೆಗೆ ನನ್ ಫ್ರೆಂಡ್ಸ್ ಎಲ್ಲಾರು ಬರ್ತಿದಾರೆ. ಅದೇನು ಬಿಡು ಬರ್ಲಿ, ಆದ್ರೆ ಕಲ್ಯಾಣೆ ಎಲ್ಲ ಆಫೀಸ್ನೆಲ್ಲ ನೋಡ್ಕೊಳ್ಳೋದು ಅಂತ ಹೇಳಿದೀನತ್ತೆ, ಅಷ್ಟೇ ತಾನೇ, ಯಾಕ್ ನೀನ್ ಆ ರೀತಿ ಹೇಳಕ್ಕೋದೆ? ಇನ್ನೇನತ್ತೆ, ಬೇರೆ ಏನಾದ್ರೂ ಹೇಳಿದ್ರೆ ಅವ್ರು ಬೇಜಾರ್ ಮಾಡ್ಕೊಂತಾರೆ ಅಂತ ಇಡೀ ಆಫೀಸ್ನ ಕಲ್ಯಾಣ್ ನೋಡ್ಕೊಂತಿದ್ದಾನೆ ಅಂತ ನಾನ್ ಸುಳ್ಳು ಹೇಳ್ಬಿಟ್ಟಿದೀನಿ ಅತ್ತೆ. ನೋಡಿದ್ರೆ ಅಪರ್ಣ ಅಪರ್ಣ ಅತ್ತೆ ಮತ್ತೆ ಅಜ್ಜಿನೂ ಸಹ ಅಲ್ಲೇ ಕೂತಿದ್ದಾರೆ, ಅವ್ರೇನಾದ್ರೂ ಬಾಯ್ ಬಿಟ್ಬಿಡ್ತಾರ ಅಂತ ಭಯ ಆಗ್ತಿದೆ ಅಂತ ಹೇಳ್ತಾ ಇರ್ತಾಳೆ ಅನಾಮಿಕಾ. ನೀನೇನು ಯೋಚನೆ ಮಾಡ್ಬೇಡ, ನಾನ್ ನೋಡ್ಕೊಂತೀನಿ ಬಿಡು ಅಂತ ಧನಲಕ್ಷ್ಮಿನೂ ಸಹ ಅನಾಮಿಕಾಗೆ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಕಾವ್ಯ ಅವ್ರ ಅಜ್ಜಿಗೂ ಅವ್ರ ಅತ್ತೆಗೂ ಕಾಫಿ ಕೊಡ್ತಾ ಇದ್ದಂಗೆ ಬಾಗ್ಲು ಬಡಿತಾ ಇರೋ ಸೌಂಡ್ ಬರ್ತಾ ಇರುತ್ತೆ. ಆಗ ಬಂದ್ರು ಅನ್ನಂಗ್ ಕಾಣ್ಸುತ್ತೆ ಅತ್ತೆ ಅಂತ ಅನಾಮಿಕಾ ಹೇಳ್ತಾ ಇರ್ತಾಳೆ ಅವ್ರ ಅತ್ತೆಗೆ. ಹಾ ಬಂದೆ ನಡಿ ಅಂತ. ಇನ್ನು ಅವರು ಸಹ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಯಾರ್ ನೋಡಮ್ಮ ಕಾವ್ಯ ಅಂತ ಹೇಳ್ತಾರೆ ಅವ್ರ ಅಜ್ಜಿ. ಸೀದಾ ಇನ್ನ ಕಾವ್ಯ ಹೋಗಿ ಡೋರ್ ಓಪನ್ ಮಾಡಿದ್ರೆ ಅನಾಮಿಕಾ ಅವ್ರ ಫ್ರೆಂಡ್ಸ್ ನಾವು ಅಂತ ಹೇಳ್ತಾ ಇರ್ತಾರೆ. ಆಗ ಹೋ ಅನಾಮಿಕಾ ಅವ್ರ ಫ್ರೆಂಡ್ಸಾ, ಕಾವ್ಯ ಇನ್ನ ಒಳಗಡೆ ಆಹ್ವಾನಿಸಿ ಬನ್ನಿ ಬನ್ನಿ ಕುತ್ಕೊಳ್ಳಿ ಅಂತ ಹೇಳಿ ಯೋಗಕ್ಷೇಮನೆಲ್ಲ ಕೇಳ್ತಾ ಇರ್ತಾರೆ. ಆಗ ಇನ್ನ ಅನಾಮಿಕಾ ಬಂದಿ, ನನ್ ಮದ್ವೆಗ್ ಬರ್ದಿರಾ ಏನು, ನನ್ ಮದ್ವೆಗೆ ಬರ್ದಿರಾ, ಚೆನ್ನಾಗಿ ನಾಟಕ ಆಡಿದ್ರಿ ಅಲ್ವಾ? ಅಲ್ಲ ಕಣೆ, ಎಕ್ಸಾಮ್ಸ್ ಇತ್ತಲ್ವಾ, ಹಾಗಾಗಿ ಬರಕ್ಕಾಗ್ಲಿಲ್ಲ ಅಂತ ಅವ್ರ ಸ್ನೇಹಿತರು ಹೇಳ್ತಾ ಇರ್ತಾರೆ. ಇವ್ರು ನಮ್ಮ ಅಜ್ಜಿ ಅಂತ ಅನಾಮಿಕಾ ಎಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇರ್ತಾರೆ. ಹಾಯ್ ಅಜ್ಜಿ ಅಂತ ಅವರು ಸಹ ಮಾತಾಡ್ತಾ ಇರ್ತಾರೆ. ಹೋ ಇವ್ರು ಇವ್ರು ನಮ್ಮ ಅತ್ತೆ. ಓ ನಿಮ್ಮ ಅತ್ತೆನಾ, ಏನು ಸೀರಿಯಲ್ ಅಲ್ಲಿ ತೋರಿಸ್ತಾರಲ್ಲ ಹೊಡ್ದಿ ಬಡ್ದಿ ಆ ಅತ್ತೆನಾ, ಇಲ್ಲ ಸೊಸೆನ ಚೆನ್ನಾಗಿ ನೋಡ್ಕೊಳ್ಳೋ ಅತ್ತೆನಾ ಅಂತ ಹೇಳೋ ಹೊತ್ತಿಗೆ ನಾನು ಅಮ್ಮನ್ ತರ ನೋಡ್ಕೊಳ್ಳೋ ಅತ್ತೆ ಅಂತ ಧನಲಕ್ಷ್ಮಿನೇ ಹೇಳ್ತಾ ಇರ್ತಾಳೆ. ಅದನ್ನ ನೋಡಿ ಅವರೆಲ್ಲರೂ ಸಹ ಖುಷಿ ಪಡ್ತಾ ಇದ್ದಂಗೆ, ಇವ್ರು ಯಾರು? ಅವರು ನಮ್ಮತ್ತೆ, ಅವರು ಈ ಮನೆ ದೊಡ್ಡ ಸೊಸೆ, ಎಲ್ಲಾ ಅಧಿಕಾರ ಸರ್ವ ಅಧಿಕಾರ ಎಲ್ಲ ಇರೋದು ಅವ್ರ ಕೈಯಲ್ಲೇ, ಅವ್ರು ಹೇಳೋ ಮಾತ್ನಾಗೆ ಎಲ್ಲರೂ ನಡೆಯೋದು ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಅದನ್ನ ನೋಡಿ ಅನಾಮಿಕಾಗೆ ಒಳಗಡೆನೆ ಬೇಜಾರಾಗ್ತಾ ಇರುತ್ತೆ. ಈ ಕಡೆ ನೋಡಿದ್ರೆ ಇನ್ನ ನಾಗವೇಣಿ ಏನಾದ್ರೂ ಮಾಡಿ ಮತ್ತೆ ಇಲ್ಲಿ ರಾಧಾಂತನ ಸೃಷ್ಟಿಸ್ಬೇಕಂತ ಇನ್ನ ಮೆಟ್ಲಿಂದ ತಾಳ್ಮೆಯಿಂದ ಇಳಿತಾ ಇರ್ತಾಳೆ. ಆಗ ನೀವ್ಯಾರು? ನಾನ್ ಈ ಮನೆ ದೊಡ್ಡ ಸೊಸೆ, ನನ್ನ ಹೆಸರು ಕಾವ್ಯ ಅಂತ ಹೇಳಿ ಅಂತ ಹೇಳ್ತಾ ಇದ್ದಂಗೆ, ಹೌದೌದು ಅವಾಗೆಲ್ಲ ಅತ್ತಿಗೆ ಮಾತೆಲ್ಲ ನಡೀತಿತ್ತು, ಈಗ ಈ ಮನೆ ದೊಡ್ಡ ಸೊಸೆ ಇವಳು, ಇವಳ ಮಾತೆ ಎಲ್ಲ ಕೇಳೋ ರೀತಿ ಇರ್ಬೇಕು ಅಂತ ಹೇಳ್ತಾ ಇರ್ತಾಳೆ ನಾಗ್. ಈಗ ನಾಗವೇಣಿ ಅನಾಮಿಕ ಅವ್ರ ಫ್ರೆಂಡ್ಸ್ ಬಂದಿದ್ದಾರೆ, ಅವ್ರ ಮುಂದೆ ಮತ್ತೆ ಕಾವ್ಯನ ಕಾವ್ಯ ಹೆಸರನ್ನ ಕಳಿಬೇಕು ಅಂತ ಯೋಚನೆ ಮಾಡಿ ಈಗ ಬೇಡದೇ ಇರೋ ವಿಚಾರನೆಲ್ಲ ಅಲ್ಲಿ ಪ್ರಸ್ತಾವನೆ ಮಾಡ್ತಾ ಇದ್ದಾಳೆ. ಅವಳು ಅನ್ಕೊಂಡಂಗೆ ಕಾವ್ಯನ್ ಹೆಸರನ್ನ ಕಳಿತಾಳ. ಈ ಕಡೆ ನೋಡಿದ್ರೆ ರಾಜ್ ಸಂಜೆ ಅವಳಿಗೆ ನಿರ್ಧಾರ ತಿಳಿಸ್ಬೇಕು ಅಂತ ಕಾವ್ಯ ಹೇಳಿರೋ ಮಾತಿಗೆ ಬೆಲೆ ಕೊಟ್ಟಿ ರಾಜ್ ತಿಳಿಸ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.